ಒಂದೇ ಕಡೆ ನೂರಾರು ಜಿಂಕಿ ಗ್ಯಾಂಗ್ ಅಟ್ಯಾಕ್ ಮಾಡಿ ರೈತರ ಬೆಳೆ ನಾಶ ಮಾಡಿದ್ರೂ ಸದನದಲ್ಲಿ ವನಭಾಗ್ಯ ಸಿಕ್ಕಿಲ್ಲ ಕೊಪ್ಪಳದಲ್ಲಿ ಒಂದಲ್ಲ ಎರಡಲ್ಲ ಒಂದೇ ಕಡಿ ನೂರಾರು ಜಿಂಕೆ ಗ್ಯಾಂಗ್ ಜಿಂಕೆಗಳು ಅಟ್ಯಾಕ್ ಮಾಡುತ್ತೆ ಹೊಲಕ್ಕೆ ನುಗ್ಗಿ ಬೆಳೆ ತಿನ್ನುತ್ತಿರುವ ಜಿಂಕೆಗಳು ಈ ಜಿಂಕೆಗಳ ಕಾಟದಿಂದ ರೈತರು ಬೇಸತ್ತು ಹೋದರೂ ಕೂಡ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಬೆಳಗಾವಿ ಅಧಿವೇಶನದಲ್ಲಿ ಜಿಂಕೆ ವನಭಾಗ್ಯ ಸಿಕ್ಕಿಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರಾಯವರು ಆಗ್ರಹಿಸಿದರು ಈ ವೇಳೆಯಲ್ಲಿ ತಾಲೂಕಿನ ಎರೆಹಂಚಿನಾಳ ಬಳಿ ಮೂರು ಜಾತಿಯ ಈ ಜಿಂಕೆ ಕಾಡು ಪ್ರಾಣಿಗಳಿಂದ ರೈತರು ಬೆಳೆ ರಕ್ಷಿಸುವಂತೆ ಅರಣ್ಯ ಇಲಾಖೆಗೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳಿಗೆ ರೈತರು ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಜಿಂಕೆ ವನ ನಿರ್ಮಾಣ ಮಾಡಲು ಯಾರಿಂದಲೂ ಸಾಧ್ಯವಾಗಿಲ್ಲ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಇದ್ದರೂ ಕೂಡ ಜಿಂಕೆ ವನ ನಿರ್ಮಾಣ ಮಾಡಲು ಬೆಳಗಾವಿ ಅಧಿವೇಶನದಲ್ಲಿ ಒಬ್ಬರೂ ಧ್ವನಿ ಎತ್ತಿ ಮಾತನಾಡಲಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳಾಗಿ ಇವರು ಸದನದಲ್ಲಿ ಏನೂ ಮಾತನಾಡದೆ ಎಂಟು ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಇಂತಹ ಜನಪ್ರತಿನಿಧಿಗಳಿಗೆ ಏನು ಮಾಡಬೇಕೆಂದು ಗುಡೇನಕಟ್ಟಿ ಗ್ರಾಮದ ರೈತ ಮುಖಂಡರಾದ ಬಸವರಾಜ್ ಯೋಗಪ್ಪನವರ್ ಆಕ್ರೋಶ ವ್ಯಕ್ತಪಡಿಸಿದರು ಈಗಲಾದರೂ ಕಾಲಮಿಂಚಿಲ್ಲ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿಕೊಂಡು ಬೆಂಗಳೂರು ವಿಧಾನಸೌಧದಲ್ಲಿ ಆದರೂ ಚರ್ಚಿಸಿ ಜಿಂಕೆವನ ನಿರ್ಮಾಣ ಮಾಡಲು ಮುಂದಾಗಬೇಕೆಂದರು ಪೋರ್ಟ್ ನ್ಯೂಸ್ ಕನ್ನಡ ಕೊಪ್ಪಳ ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರಿತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಹರ್ಸ್ತಲ್ಲ ಅವನು ಓದು ಒಂದು ಅವಕ್ಕೊಂದು ಯಾರಕ್ಕೊಂದು ತಾಣಾರ ಮಾಡಬೇಕು ಇಲ್ಲ ಅಂತಂದ್ರೆ ಓದ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ರ ಹಿಂಗೆ ನಾವು ಮನವಿ ಸದೇ ಪದೇ ಪದೇ ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತೊಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡ್ರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರುತ್ತೆ ಆ ಪರಿಹಾರ ಎಲ್ಲಿವತ್ತು ಅನ್ನೋದು ಗುರ್ತಾಗೋಲ್ಲದು ಹಾಂ ಈ ರೀತಿ ಜಿಂಕಿಗಳ ಹಾವಳಿ ಜಾಸ್ತಿ ಆಗ್ಬಿಡುತ್ತೆ ನೋಡ್ರಿ ಅಲ್ಲಿ ಸುಮ್ಮನೆ ಹೊಲ್ ತುಂಬ ಹಾಂ ನಾವು ಯಾರನ್ನು ಕೇಳೋಣ್ರಿ ಸರ್ಕಾರ ಬಿಟ್ರೆ ಹಾಂ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೇ ಒಂದಲ್ಲ ಒಂದು ಹಾನಿ ಹಾಕೊಂತಾನೆ ಬರತ್ತೆ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಂದು ಮಳೆಯಾಗಿ ಹಾನಿ ಈ ಚಿಗುರಿ ಕಾಟದ ಹಾನಿ ಹೀಗಾಗಿ ರೈತ ಸಹಾಯಕತನ ರೈತನ ಉಸೋಕೆ ಶೀಘ್ರ ರೈತರಿಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ ನಮ್ಮ ಹೆಸರು ಬರ್ತೀವಿ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವ ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕವನ್ನು ಮಾಡ್ಬೇಕಂತು ಯಾರಿಗೂ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವ ಜಿಂಕಾರ ಕೃಷ್ಣ ಮುರುಗ ಲಾಂಗ್ ಚಾಪಾರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡ ಆಗ್ತೈತಿ ಉತ್ತರ ಕರ್ನಾಟಕದ ಬೆಳಗಾವಿ ವೇಸ್ಗೆ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರು ಅದಕ್ಕೆ ಜನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇಬ್ಬರ ಜಿ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ರು ದನಿ ಇತ್ತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ ಇವತ್ತು ಈಗಲಾದರೂ ಕಾಲ ಮುಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು ಇವತ್ತು ಈ ಹಿಂದೆ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತು ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗಾನ ಇವತ್ತು ಐವತ್ತು ಲಕ್ಷ ಈ ಜಿಂಕೆ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು ಅದನ್ನು ತೆಗೆದ್ರೂ ಆ ಅನುದಾನ ಅನ್ನೋದು ಇವತ್ತಿಗೆ ಗೊತ್ತಾಗಿಲ್ಲ ಶೀಘ್ರದಲ್ಲಿ ಇವತ್ತಿ ಜಿಂಕಿ ವನಾನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವುದು ಜಿಲ್ಲೆಯಲ್ಲೇ ಆಗಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೋಳೋರು ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ತಾರೆ ಅಂತಂದ್ರೆ ಅಂದ್ರ ಏನೈತ್ರಿ ಇದು ಜಿಂಕಿದ ದೊಡ್ಡ ಕಾಟ ನಾವು ಇದನ್ನ ಆಗಿಬಿಟ್ಟೈತ್ರಿ ಅಂತ ಇದ್ ಕಾಕಿಂತ ಇಲ್ಲೇ ಹೊಲ್ದಾಗ ಕುಂತೀವ್ರಿ ಇದು ಏನೈತಿ ನಮ್ಗ ಈ ಜಿಂಕಿದ ದೊಡ್ಡ ಹಾವಳಿ ಆಗ್ಬಿಟೈತ್ರಿ ಆಮೇಲೆ ಏನೈತಿ ಇದು ಬರ್ತೈತೆ ಹೌದ ಗೊತ್ತಿಲ್ಲ ನಮ್ಗ ಒಟ್ ಏನೈತಿ ಸರ್ಕಾರ ಒಂದು ನಮ್ಗ ಬರ ಪರಿಹಾರ ಕೊಡ್ಬೇಕಾಗಂತಂದು ನಾವು ನಿಮ್ಮನ್ನ ಕೇಳ್ತೇಳ್ತಿವ್ರಿ ನಾವು ನಾವ್ ಕಾಯಕ ಈಗ ಒಂದು ಬಿತ್ತಿ ಒಂದು ಎಂಟು ಜನಕಾಯಕರಿ ಒಂದ್ ಅಲೆ ಒಂದ್ ಇಪ್ಪತ್ ಇಪ್ಪತ್ತೈದ ದಿನ ಮೇಲತ್ರಿ ಇದೇನೈತ್ರಿ ಸಣ್ಣ ಜೂಡ್ರ ಪಡ್ರ ಬರ್ತ ಅದ ಇಲ್ರಿ ಇಷ್ಟ ದಿನ ಈಗ ಏನೋ ಮನೇಲಿ ಆಗೈತಿ ಆಗ ಟೇ ನಿಗ್ರಣ್ಣ ಎಂತ ಐತಿ ನೋಡ್ರಿ ಇದಕ್ಕಿಂತ ಹೆಚ್ಚು ಜನ ಬರ್ತಾವತಿ ಅವದ್ ಗೊತ್ತಿಲ್ರಿ ಒಟ್ಟ ನಮ್ಗೇನೈತಿ ಬರ ಪರಿಹಾರ ನಾವು ನಿಮ್ ಕೊಡಬೇಕಂತಂದು ನಾವು ಹೇಳ್ಕಂತೀವಿ ನೋಡ್ರಿ ಎಷ್ಟು ಖರ್ಚು ಮಾಡ್ರಿ ಇದು ಖರ್ಚು ಭಾಳ ಆಗಿತ್ ಬಿಡ್ರಿ ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತೋದು ಅದನ್ನು ಮಾಡಕ್ ಹಚ್ಚಿದ್ರಪ್ಪ ಅಂತಾದ್ರ ಈಗ ಒಂದ್ ದೇಡ್ ಲಕ್ಷ ಖರ್ಚಾಗ ನೀರಿಂದ ನಾನು ಈಗ ಅವೆಲ್ಲಾ ಭಾಳ ಆಗಬಿಟ್ರಿ ಅದ್ ನಾವು ಲೆಕ್ಕ ನಾವ್ ಏನ್ ರೈತರಿ ಏನ್ ಲೆಕ್ಕಕ್ಕೆ ಹೋಗ್ರಿ ಅದನ್ನ ನಮ್ ಲೆಕ್ಕ ಗೊತ್ತಾಗಲ್ಲ ಅದು ಒಟ್ ಖರ್ಚಾಗೈತ್ರಿ ಭಾಳ ಖರ್ಚಾಗೈತಿ ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನ್ ಕೇಳ್ತಿರ್ತೀವಪ್ಪ ಅಂತಂದ್ರ ಬರ ಪರಿಹಾರ ಕೊಡ್ಬೇಕಂತಂದ್ರ ನಾವು ವರ್ಷ ವರ್ಷ ಹಿಂಗ ಮಾಡಕ್ ಹತ್ ಬಿಡತಿ ನಾವು ಏನತಿ ಬರ ಪರಿಹಾರ ಕೊಡಬೇಕಂತಂದ್ ನಾವು ನಿಮ್ಮನ್ನ ಕೇಳ ತಮ್ಮ ಹೆಸರು ನಮ್ಮ ಹೆಸರು ಶರಣಪ್ಪ ತಿಮ್ಮ